ಮನಿ ಬಿಟ್ಟು ನಾಕ್ ಕಿಲೋಮೀಟರ್ ನಡ್ಕೊಂತ ಬನ್ನಿ ಗಂಡ ಅವನ್ ಇಟ್ಕೊಂಡಿ ಇವ್ನ ಇಟ್ಕೊಂಡಿ ಹಂಗ್ ಮಾಡ್ತಿ ಹಿಂಗ್ ಮಾಡ್ತಿ ಅಂತಾನ ಅವನಿಗೆ ನಿಯತ್ತ ಇದ್ರುನು ಬೆಲೆನೇ ಗೊತ್ತಿಲ್ಲ ಒಂದ್ ನನಗೆ ತಾ ಕುಡುದ್ ನೋಡಿದ್ರ ಉಳ್ಯಾಡ್ತಾನ ಮನ್ಯಾಗ ನಾ ಸುಮ್ನೆ ಇದನ್ ಅಂದ್ರು ನನ್ ಪಾಡಿಗೆ ನಾ ಇಟ್ಟಿದ್ದೀವಿ ಉಳ್ಯಾಗ ಉಡ್ಸೆ ಕೊಡವಲ್ನಲ್ಲ ಅವ್ನ್ ಹೆಂಗ ಹಂಗು ಅಂತಾನ ಹಿಂಗು ಅಂತಾನು ಇಟ್ಕೊಂಡ ತೋರ್ಸ್ಬೇಕ ಅವಂಗ ನಾನು ಅಯ್ಯ ನನ್ ಲವರ್ ಅವರ್ ಕಂಡ ಕಣ್ಣ ಪಾಪು ನಾ ಸತೆಗ್ ಬರಾಕತ್ತ ಕೈಯಾಗ ಮಾತಾಡ್ಸ್ತಾನೆ ಏನಿಲ್ಲ ಅಂತ ಹೇಳಿ ಕ್ಯಾಸ್ ಯಾರ ಲವರ್ ಇರ್ಬೇಕು ಹಳೆ ಲವರ್ ಇರ್ಬೇಕ ಯಾರಪ್ಪ ನಿಮ್ಮಪ್ಪ ಹಳೆ ಲವರ್ ಯಾಕೋ ಈ ಕಡೆ ಹೊಂಟಾಲ್ ನೋಡ್ದ ಬಿಟ್ಟು ಕ್ಯಾಶ್ ಮೊದಲು ಎಂತ ಚಂದ ಇದ್ ಕೂಡ ಈಗ ಬಿಟ್ಟು ಏನಿಲ್ಲ ಚಲೋ ಬೇಕಂತ ಹೇಳಿ ನೌಕರಿ ಗಂಡನ್ ಮಾಡ್ಕೊಳಾಕ್ ಹೋಗಿಳ ஏன் மாத்திப்பா உகுன் தான மாதா் மாதாடனிங் நோட் ஒன் நோட்ரு நோட் நோட் நான் இவ்னா இட்ரிசி ನಿಮ್ ಮಗ ನೋಡ ಚಂದ್ ಬಾಳದ ಅನ್ ಬಿಡ ನಿನ್ ಮಗಡೆ ಹೋಗಿದ್ದೇವ ಈ ಕಡೆ ಗೊತ್ತ ನನ್ನ

ಮತ್ತಿನ್ನು ತ್ರಾಸ ಇರೋದು ಏನ್ ಮಾಡಿತ್ತು ಇವ್ರೆಲ್ಲ ಏನು ತ್ರಾಸ ಇಲ್ಲ ಏನ್ ನೌಕರಿ ಗಂಡ ಅಂತ ಹೇಳಿ ಬಂಗಾರನ್ ಕಳ್ಕೊಂಡ್ ಕ್ಯಾಸ್ ಅದ್ರ ಬೆಲೆ ಅರ್ಗ ಅರ್ಗ ಏನ್ ಬಂಗಾರ ಅಂತ ಹೇಳಿ ತಿಳ್ಕೊಬೇಕಲ್ಲ ಏನ್ ಗಾಡಿ ಬಿಟ್ಟು ಬನ್ನಿ ನಿನ್ ಮಗ ಗಾಡಿ ಬಂತ ಅಂತಾನ ಬಾರಪ್ಪ ಇಲ್ಲಿ ಹೇ ಬರ್ತಾನ ನಿನ್ ಮಗ ಶನಿ ಅದಾನ ನಾವು ಹಂಗ ಇರ್ತೇವ್ ನಾವು ಯಾರು ಕರೆದ್ರೂನು ಹಾಕಾನು ಹೌದಾ ಮದಿಗೂ ಏನ್ ಕರೀಲೇ ಇಲ್ ಬಿಡ ಮತ್ ನೀನ ಹೇಳಿಲ್ಲ ಮತ್ ನಾನ್ ಯಾಕೆ ಹೇಳು ಹೇಳು ಹೇಳ್ಬೇಕ ಮತ್ತ ಮೊದ್ಲಿಂದ ಎಲ್ಲಾ ಮರ್ತಿಯ ನೀನ್ ಮೊದ್ಲಿಂದ ಹೆಂಗ್ ಮರ್ಯಾಕ್ ಬರ್ತತ್ ಅದನ್ನ ಮೊದ್ಲ ಯಾಕಂದ್ರ ನೀ ಹೇಳಿ ಬರಾಕ್ ಮುಚ್ಚ ಅಂದ ಮತ್ ನಮ್ಗೇನ್ ವಹಿವಾಟ್ ಇರಾಕಿ ಮಕ್ಳ ಎತ್ಕೊಂಡ್ ಬಂದ ತೋರ್ಸಿದಿ ಬಿಡ ಹ್ಮ್ ಅದಕ್ಕ ನೋಡಿಲ್ಲ ಬಂಗಾರ ಅಂತ ಗಂಡ ಮಗನ್ನ ಹಡಲ್ ಕೊಟ್ಟಾವ್ ಹೇಳ್ತಿ ಮತ್ತೆ ನಿನ್ನ ಅದಕ್ಕ ಹೇಳಿನಿ ಅನ್ ಅವಾಗ ಆಪರ್ ನೀನ್ ಕೂರ್ ಚಲೋ ಇತ್ತ ಚಲೋ ಇತ್ತಂದ್ರ ಈಗ ಎಲ್ಲಾ ಜೀವನ ಚಲೋ ಐತಲ್ಲ ಚಲೋ ಆತ್ ಬಿಡ ಯಾಕಡೆ ಆರಾಮ್ ಇದೆಯಲ್ಲ ನಿಂಗ ನಮ್ದು ಏನ್ ಕೇಳ್ತಿ ಬಿಡು ಬಂಗಾರ ನೌಕ್ರಿ ಹೇಳಿ ಮಾಡ್ಕೊನಿ ಮೂರ್ ಹೊಸ ಕುಡಿತೈತದ್ ಯಾವಾಗ್ ನೌಕರಿ ಮಾಡಾಕ್ ಹೋಗಕ ಇಟ್ಕೊಂಡಿ ಅವನಿಟ್ಕೊಂಡಿ ಇಟ್ಕೊಂಡಿ ಹಂಗ್ ಮಾಡ್ತಿ ಹಿಂಗ್ ಮಾಡ್ತಿ ಅಂತ ಹೇಳ್ತತಿ ಎಂಟ್ ವರ್ಷ ಆತ ಮದ್ವೆಗೆ ಒಂದ್ ಮಗಳರ ಒಂದ್ ಮಗಾರ ಬಾಳ ಇನ್ನಾಗಿಲ್ಲ ಗಾಡಿ ಗಾಡಿ ಸ್ಟಾರ್ಟ್ ಆಗತಿ ಬಂದ್ರೆ ಆತ್ ಬಿಟ್ಟ ಮಂದಿಗ್ ಬಿಟ್ಟ ಬಿಟ್ಟು ಬರ್ತೀನಿ ಮಗನ್ ಮಗನ್ ಕರ್ಕೊಂಡ ಮಾತಾಡ್ತಿ ಮತ್ ಎಲ್ಲಾ ಆದ್ ಕಲ್ಕೊಂಡಿತ್ ನೋಡು ನಾನ್ ಬಿಟ್ಟ ಬರ್ತೇನೆ ಇಲ್ಲೇ ಆಟ ಆಡ ಅಪ್ಪಿನಿ ನಿಮ್ ಅಪ್ಪಾ ಬರ್ತಾನೀಗ ಮೊದಲರ ನಿಮ್ಮ ಅಪ್ಪ ನೀನ್ ಕರ್ಕೊಂಡ್ ಹೋಯ್ಯಾನ ಅನ್ನೋರ ಹೆಂಗ್ ನೋಡ್ತೈತಿ ನೋಡ ಅವ್ರ ನಿಮ್ಮವ್ವ ಅವ್ರ ಅವ್ವ ಒಂದು ಹೇಳ್ಯಾನ್ ನೋಡು ಮತ್ತ ಹೋಗಿ ಹಂಗ ಆಲ್ಯಾಡ ಅವಂಗಿಲ್ಲ ಏನೂ ಹೇಳುವುದಿಲ್ಲ ಹೇಳುದಿಲ್ಲ ಮತ್ತೇನು ಸಮಾಚಾರ ಏನು ಮತ್ತೇನು ಸಮಾಚಾರ ಇಲ್ಲ ನೋಡಿ ಓಡಿ ಬಂದ ನಿಮ್ಮ ಮಗ ಮತ್ತ ಅಲ್ಲ ಮೊದಲ ಎಂತ ಚಂದ ಇದ್ವಿ ಈಗಾರು ಏನಾಗ್ಯತ್ಗ ಇದೇನ ಮತ್ತೆ ಮೊದಲಿಂದ ಹಂಗ ಚಾಲು ಮಾಡುಣ್ಣ ಸಾಲು ಮಾಡು ಹಂಗಲ್ಲ ಮನ್ಯಾಗ ಗಂಡ ಚಲೋ ಇಲ್ಲ ಬರೀ ಡ್ಯೂಟಿಗ್ ಅಂತತಿ ಕೈಯಾಗಿನ್ ಬಳಿ ಪಳಿ ಎಲ್ಲಾ ಮಾರಿ ಕಿವ್ಯಾನ್ ಕಿವ್ಯಾನ್ ಎಲ್ಲಾ ಮಾರಿ ಕೊಟ್ರೂ ಅದೇ ನೌಕರಿ ಮಾಡ್ತತಿ ಏನ್ ಮಾಡ್ತತಿ ಕುಡುದು ಬರ್ತತಿ ಸಾಕಟ್ಟ ಹೊಡಿತ ಆದ್ರೆ ಯಾವಾಗ ಈಗ ಬೇಡ ಇಬ್ರು ಗಂಡ ಹೆಂಚಿ ಚಂದ ಅದಿರಿ ಬಂಗಾರದಂತ ಗಂಡ ಮಗ ಹುಟ್ಯಾನ

ಪೈಲ್ವಾನ್ ಆದ್ರೂ ಅಂಕಲ್ ಅಂಕಲ್ ಅಲ್ಲಿ ನೀ ಒಂದ್ ಹಡಗ ಅಂಕಲ್ ಅಂದ್ರೆ ನನಗೆ ಇನ್ನೇ ಐತಿ ಅದು ಮುಂಚೆ ಅನ್ನ ಮುಪ್ಪು ಆದ್ರೂ ಹುಳಿ ಮುಪ್ಪು ಆಗುದಿಲ್ಲ ಅದ್ ಗದೇ ಮಾತಾಡ್ತಿರ್ಕೋ ಅದನ್ನ ಆದ್ರ ಪ್ರೀತಿ ಮಾಡಿ ಮೋಸ ಮಾಡ್ಬಾರ್ದಿತ್ತು ನಿನ್ ಮೊದ್ಲ ಈಗೇನ ಅದನ್ನ ಹಿಂದಿಂದ್ ತಗದು ಹಾಕ್ತಿ ಈಗ ಒಟ್ಟು ಈಗ ಹಂಗ ನಾನ್ ಕಂಟಿನ್ಯೂ ಆಗಿನ ನೋಡಿದ ಅಲ್ಲೇ ಅಲ್ಲಿ ನಿನ್ ಮಗ ಈಗ ಬದ್ಗಿ ತಗೊಂಡ್ ಹಿಡಿಯಾಕಂದ ನಾನು ಆ ನನ್ ಮಗ ಬರಿಗಿ ಹಿಡ್ಕೊಂಡು ಅಡ್ಡಾಡ್ಕೊನ್ ಅವಾಗ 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 ನನ್ನ ಕಾಯ್ತಾನ ಅವ ಈಗ ರೀ ಏನಾಯಿತು ಇಲ್ಲೇ ಗೊದಾಳವರ್ಗೆ ಹೋಗ್ಬರೀ ನಿಮ್ಮ ಮದ್ಲಿಂದ ಏನೂ ಮರತೆ ಇಲ್ಲಪ್ಪ ಮೊದ್ಲಿಂದ ಎಲ್ಲ ಹೆಂಗ್ ಮರಿಯಾಕತ್ ಹೇಳ ಅವ್ನ ಏ ಈಗನ್ ಏನ್ ಬಾಳ ಇಲ್ಲ ಯಾರು ಇಲ್ಲ ಇರ್ ಕಡೆ ಕಡ್ಲಿ ಹೊಲಕ್ ಗೋದಿ ಒಂದು ಹುಳಿ ಹತ್ತಿ ಮತ್ತೆ ಟಿ ದಿನ್ ಗ್ಯಾನ್ ಹಾಗಿ ಹಕ್ಕಿನ ಹುಳಿ ಹತ್ತೋತಳಿ ಬ್ಯಾಡ ಇಲ್ಲ ಹೋಗುನು ಪಂಜಾಬ್ ಅಂಜಾಳಿ ಏನ್ ಬ್ಯಾಡ ಕುಡಿಲಿ ಹೊಡಿಲಿ ಬಡಿಲಿ ನನ್ ಗಂಡ ಚಲೋ ಅದ ನಾ ಅವ್ನ್ ಕುಟ ಇರ್ತನಿ

ನಾನ ನನ್ ಜಲ್ಮ ಬ್ಯಾಸ್ರಾಯ್ ಹೋಗಿ ಎಲ್ಲರ ಮನಿ ಬಿಟ್ಟು ಹೋಗ್ಲೇನಾಂಗ್ ಸುಮ್ ಬರಬೇನ್ ಒಂದ್ ಫೋನ್ ಇಲ್ಲ ಒಂದ್ ಏನ್ ಇಲ್ಲ ಅದಿ ಅಂತಿಲ್ಲ ಸತ್ತಿ ಅಂತಿಲ್ಲ ಬರ್ರಾಮ್ ಮದ್ವಿ ಆಗಿ ಬಂಗಾರದಂತ ಗಂಡ ಮಗನ್ ಬಿಟ್ಟಿ ಈಗ ಮದೇನ್ ಅಂತಿ ನಾನ್ ಅದೇನ್ ಅಂತ ಹೇಳಿ ಕೆಲ್ಸ ಈಗ ಈಗ. ಅದನ್ನೆಲ್ಲ ಫೋನ್ ಎಲ್ಲ ಫೋನ್ ನಂಬರ್ ತೊತ ಈಗ ಅಚಾನಕ್ ಆಗಿ ನೀನು ಭೇಟಿ ಆಗಿ ನಮಗು ಅಷ್ಟ್ ಚಲೋನ ಆತು ಮೊದ್ಲಿಂದ ಎಲ್ಲ ಟ್ರೀಟ್ಯಾಕ್ ಆದಂಗ್ ಆಕ್ಕಾವ್ ನೆನಪ್ ಆಗಾಕತ್ತಾವ್ ಮೊದಲ್ ಎಲ್ಲ ಅಲ್ಲಿ ಟಿವಿನ್ ಅದು ಮಾಡ್ಯಾಡಿದ್ವು ಮಾಡ್ಯಾಡಿದ್ವು ಎಲ್ಲ ನೆನಪಕ್ಕ ಒಬ್ಬ ನೀನ್ ನೆನಪ್ ಆಗುದಿಲ್ಲ ಅಂತ ಏನ್ ಮಾಡ್ಯಾವ್ ದಿನಾನು ಹಿಂಗ ಅಡ್ಡಾಡ್ತೀನಿ ನಿಜ ನೋಡಿಲ್ಲ ಹಿಂಗ ಅಡ್ಡಾಡ್ತೀನಿ ನೋಡಿದ್ವಿ ಮೊದ್ಲಿನ ಕುಡಿದ್ರ ಕುಡಿಯುವಲ್ಲ ಹೊಟ್ಟಿಗ್ ಮಾತ್ರ ಬೇಸತ್ತಂದ್ ಹಾಕ್ತಾನ್ ಹೋಗ್

இல்ல இல்ல ஜோளா இவ்வளவு நெனப்பா கொட்டாள் இல்லை அது நெனப்பாத் கூட சிக்கி கூட தின கஷ்டி மாதாட்ல ಅವು ತಾಳ್ ದಿನಕ್ಕ ಪ್ರೀತಿಯಿಂದ ನಡ್ಕೊಬೇಕಲ್ಲಾ ಇಲ್ಲಿ ರೋಡ್ನ್ಯಾಗೆಲ್ಲ ಸರಿ ಆಗೋಲ್ಲ ಅವ ಅವು ಅವುಕ್ ಗೊಂಜಾಳ ಹೊಲಕ್ಕ ಹೋಗ್ಬೇಕು ಹಾ ಹಂಗಾರ ನೀನ ನಾ ಟ ಇವ್ ನೋಡ್ಕೊಂಡ್ ಬಿಟ್ಟು ಬರ್ತೇನೆ ಇಲ್ಲೇ ಇರ್ರ ಅದ್ ಗೊಂಜಾಳ ಹೊಲ್ದಾಗ ಮಾತಾಡೋದ ಮಾತಾಡ್ತೀನಿ ಮಾತಾಡ್ತೀನಿ ಫೋನ್ ನಂಬರ್ ನಂಬರ್ ಹೇಳಿ ನಂಬರ್ ಡಬಲ್ ಸಿಕ್ಸ್

ಆದ್ರೂ ಬೇಸಿಗೆ ಆಗ ನಾವು ಮೊದ್ಲು ಅಂತಿಂತ ಕೆಲಸ ಮಾಡ್ತೀನಿ ಕುಡಿದಿಲ್ಲಾ ಪಡೀದಿಲ್ಲ ಚಲೋ ಅದಾನ ನನ್ ಸುಳ್ಳ ನನ್ ಇದ್ದಿದ್ದನ್ನ ಪ್ರೀತಿ ಮಾಡಿದ್ನ ನಮ್ನ್ಯಾಗ ನಮ್ ಮಾವ್ ಮಾತ್ ಕೇಳಬಾರ್ದಿತ್ ನಮ್ಮ ಮಾವನ್ ಮಾತು ಕೇಳಿ ಇದನ್ನ ಪ್ರೀತಿ ಮಾಡೋದನ್ನ ದೂರ ಮಾಡ್ಕೊಂಡ್ ಬಿಟ್ನಿ ನಾನು ಈಗ ನೋಡು ಹೆಂತಿನ್ ಮಾಡ್ಕೊಂಡ್ ಹೆಂಗದ ನೋಡು ರಾಮ್ ಮಸ್ತ್ ಅದನ್ ಬಿಡ ಇದ್ರ ನನ್ ಗಂಡನ್ ಕಡೆಯಿಂದನು ಏನು ಸುಖ ಆಗಿಲ್ಲ ಕುಡದ್ ನಿಷದಾಗ ದಬ್ಬ ಡಬ್ಬ ಬೀಳ್ತೈತಿ ಅರ ಅರ್ಧ ಏನಾರ ಹೆಣ್ಣಾರ ಒಂದ್ ಗಂಡಾರ ಹುಟ್ಟಿದ್ರ ಆಕೇತಿ ನೋಡೋಣ ಬರ್ಲಿ ಬರ್ತೇನ ಜಾಸ್ತ ಹಂಗಟ್ಟ ಹಿಂಗಟ್ ಮಾಡಿ ಅವ್ನ್ ಹೆಂತಿನ ಬಿಡಿಸಿ ಅವ್ನ್ ಹೆಂತಿನ ತವರ್ ಮಣಿ ಬೇಕಾರ ಕಳ್ಸೋ ಅಲ್ನಕ್ ನನ್ನ ಹೋಗಿ ಕರ್ಕೊಂಡಿಟ್ಟೋಗ ಅಲ್ನಕ್ ಹಂಗ ಮಾಡಿಬಿಟ್ರ ಆತಿ ಹಿಂಗ್ ಕಡೆ ಬರ್ರಿ ಯಾವಾಗ ಬರ್ತಾನ ಇನ್ನೂ ಅಲ್ಲೇ ನಿಂತಾನೇ ಇಲ್ಲಿ ಇವಲ್ ಹೋಗು ಬರ್ಬೇಕಿಲ್ವ ಯಾರ ಬಂದ್ಗಿ ನನ್ನ ಮಗನ ಕರ್ಕೊಂಡು ಹೋದ್ರೆ ನನ್ನ ಹೇಳ್ತು ಮತ್ತೆ ಎಲ್ಲಿ ಹೊಂಟಿ ಅಂತ ಕೇಳಿರ ಅದ್ಕೆ ಕರ್ಕೊಂಡ್ ಬಂದೀನಿ ಅಲ್ಲ ಅದ್ಕೆ ಕರ್ಕೊಂಡೇ ಬಂದಿ ಅವನು ಅಲ್ಲೇ ನಿಂದಪ್ಪ ಇಲ್ಲೇ ನಿಂದ್ರಪ್ಪ ಎಲ್ಲಿ ಹೋಗ್ಬೇಡ ಅಲ್ಲೇ ನಿಂದ್ರಪ್ಪ ನೀ ಅಲ್ಲೇ ನಿಂದ್ರ ಹಾಂ ಎಲ್ಲಿ ಹೋಗ್ಬೇಡ ನೋಡಂಗ ನೋಡಿ ಅನ್ಕಿಂತ ಹುರ್ಕಿದ್ದು ಬಿಡಿ ಹುರ್ಕೊ ಅಲ್ಲಿ ಯಾರ ಬಂದಿ ಅಂದ್ರೆ ಎಲ್ಲಿ ಕರ್ಕೊಂಡ್ ಹೊಂಟೀಯ ಇಲ್ಲ ಇಲ್ಲ ಇಲ್ಲಿ ಇಲ್ಲ ನಮ್ಮ ಏ ಲಗುನ ತಗಿ ಆಯ್ ನೀ ಏನ ಅಲ್ಲಿ ಮಂದಿ ಯಾರು ಯಾರು ಇರ್ತಾರೋ ಗೊತ್ತಾಗೋದಿಲ್ಲ ಪಟ್ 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 ತಗಿ ನೀನು ಹಾ ಚಾಲು ಚಲ ಮಾಡೋಣ ಯಾಕೋ ಮಾತಾಡೋದಲ್ಲ ಇಲ್ಲ ಹಾ ಎದಿಕ್ಕೆ ಬರ್ತದ ನಾ ಸುಮ್ಮನೆ ಸುಮ್ಮನೆ ಲಗುನ ಹಾ ಕೊಡು ಅಡಿ ನಡಿ ನಡಿ ಯೇನು ಕೈಗೂ ಹೋಗಿಲ್ಲ ನಿಂತಿದ್ದಲ್ಲಿ ಅಯ್ಯ ಇಲ್ಲಿ ಅಲ್ಲ ಇಲ್ಲೇ ನಿಂದ್ರ ಅಂತಿದ್ದಿಲ್ಲಪ್ಪ ನೀಂಗಾ ನೀನ ತನ್ನ ಓಡುತ್ತಾ ಸುಸ್ತಾತ ಬಾಲಾ ಸುತ್ತೇನ ಆಗಿಲ್ಲ ಅವರವ್ನು ಹೇಳ್ತ ನೋಡಾ ಹುಡುಗ ಹೋಗಿ ಅವರವ್ನು ಹೇಳ್ಗೆ ನೋಡ ಬಡಗಿ ತೊಂಡೆ ಬನ ತಂದೋ ನೀಗೆ ಹೇಳೋದಿಲ್ಲ ಗೊತ್ತು ನಮಗೆ ಇಷ್ಟ ನೈಗೆ ಮತ್ತೆ ನೀ ಇಷ್ಟ ಅಂದ್ರೆ ನನ್ನ ಸಲ ಆಗಲಿಲ್ಲ ಅದಾ ನಾನು ಆಗಲಿಲ್ಲ ಅಲ್ಲ ನ ಬೇಸಾತುಲ್ಲ ಮತ್ತ್ ಅರ್ಜಂಟ್ ಅರ್ಜೆಂಟ್ ಅಂದ್ರ ಮತ್ತ ಎಲ್ಲಾ ಹಿಂಗ ಆಗೋಣ ಮತ್ತ ಒಂದ್ ಮಂದಿ ಮಾಡಿ ಇಟ್ಟು ಬಿಡೋಣ ನಾನು ಸುಮ್ನೆ ನನ್ನ ಗಂಡನ ಬಿಟ್ಟು ಬಂದ್ಬಿಡ್ತಾನ ನಾ ಹಂಗ್ ಮಾಡ್ದೆ ಆದ್ರೂ ಯಾಕೋ ಬೇಜಾರ್ ಅನ್ಸಾತೈತಪ್ಪ ಬೇಜಾರು ಅನ್ಸತ್ತ ಏನ್ ಬೇಜಾರಿ ಏನ್ ತಗೋರಿ ಒಟ್ಟು ಖುಷಿ ಆತತ್ ನೀರ ಸಾಗಿ ಹೋಗೇತಿ ನೀರ್ ಕುಡಿಕನ್ ಬಂದಿತ್ತು ನೀರ್ ಕುಡಿ ಮದಗ್ ನೀರ್ ಕುಡಿ ಒಟ್ಟ ಖುಷಿ ಆಗೇ ಇಲ್ಲೇ ಖುಷಿ ಆಗೇತಿ ನೀನು ಇಂಟಿ ಹೇಳ್ಬೇಡ ನಿನ್ ಇಂಟಿ ಕೂಡ ನೀನು ಚಲೋ ಇರ ನಾನು ನನ್ ಗಂಡನ್ ಬಿಟ್ಟ ಬರೋದಿಲ್ಲ ನಾನು ನನ್ ಗಂಡನ್ ಕೂಡ್ ಚಲೋನೇ ಇರ್ತೇನೆ ದಿನಾ ಬಂದ್ಬಿಡ್ ಟೈಮ್ ಕನ್ನ ಯಾರಿಗೂ ಹೇಳ್ಬೇಡ ನಾಳೆಂತ್ರ ನನ್ನ ಮಗನ್ ಬಿಟ್ಟ ಅಟ್ ಕೆಲ್ಸ ಐತಿ ಅಂತ ಹೇಳಿ ಬಂದ್ಬಿಡ್ತಾನ ನಾನು ಹಂಗ ಹೋಗ್ಬರ್ತಿ ಹಂಗೇನ್ ನಡೀತೈತಿ ನಾ ಇಬ್ಬರು ಸಾಲ್ಕೋಲ್ ಅದೇನೋ ಇದ ಗೊಂಜಾ ಹೊಲಕ ಬರೋದನ್ನ ಇಬ್ರು ಕುಡಿ ಮತ್ತು ಮತ್ತೆ ಇಲ್ಲೇ ನನ್ನ ಗೊಂಜಾ ಹೊಲ ಇಲ್ಲಿ ಕರ್ ನಾಳೆ ಬಾಳ ಹೊಲಕ್ ಹೋಗಿ ಗೊಂಜಾಳದು ಆಗ್ಲಿಲ್ಲ ಅಂದ್ರೆ

ಅದು ಕುಡ್ದ್ ಬಂದ್ ದಬ್ಬ ಇದ್ದಾರ ಅದ್ರ ಕಡೆಯಿಂದ ಏನಾಗುವುದು ಆದ್ರೂ ಕುಡದು ಬಂದ್ ದಬ್ ಬೀಳಲಿ ನಾನ್ ಹೊಡಿಲಿ ಬರೀಲಿ ನೀ ಐದ್ ನಿಮಿಷ ಸುಖಪ್ರತ್ಯಾಗಿ ನೀ ಮಾಡಿ ಹೋಗ್ಬಿಡ್ತಿ ಸಾಯಿ ಮಠ ಜೊತೆಗೆ ಇರೋ ತನ್ ಗಂಡನ ಅಲ್ಲ ಅನ್ಕೋತ ಅವನ್ ಕೂಡ ಇರಲಿಲ್ಲ ಇಲ್ಲಾ ಅನಾಥ ಲೀ ಇದನ್ ಎಳ್ಬ್ಯಾಡ ದಷ್ಟಕ್ಕೆ ಇರ್ಬೇಕ್ ರೀ ಎಲ್ಲಾ ಅಂತ ಎಲ್ಲಾ ಅವ್ರು ಹೋಗಿ ಹೋಗ ಹಾ ಬರಲೇ ನಾನು ಹುಷಾರ್ ನೋಡ ಹುಷಾರ್ ಹೋಗ ಎಲ್ಲಿಕರ ನಾನ್ ಬರ್ಲಿಲ್ಲ ಬೇಕಾರೆ ಗಾಡಿ ತೊಗೊಂಬರ್ತಾನ ನೀ ಬೇಕಾದ್ರೆ ನಿಂದ್ರ ಕಳ್ಸಿ ಬರ್ತಾನ ಹೇಳಿ ನಿನ್ ಮಗ ಕಲ್ಲು ತಗೊಂಡ್ ಹೊಡಿಯಾಕ ನಿಂತಾನ ನಿನ್ನ ನಿನ್ ಬಾಳ್ ಮಾತಾಡಿ ಕಲ್ಲ ತಗೊಂಬಿಡ್ತಾನೆ ಹಾಗೇನಿಲ್ಲ ನಾವು ನೋಡಲ್ಲ ಅವ ಕಲ್ಲು ಬಡಿಗಿ ಗಿಡಿಗಿ ಎಲ್ಲಾ ಆಟ ಆಡ್ತಾನೆ ಅವ್ರದ್ದು ಏನಿಲ್ಲ ಅವನು ಇಲ್ಲ ಎತ್ಕೊಂಡು ಹೋಗುದಿಲ್ಲ ಮನ್ಯಾಗ ಹೋಗಿ ಇದನ್ನ ಜಳಕಾರ ಹೊಡಿಬೇಕಲ್ಲ ಬಾರ್ಪಾ ಏ ಬಾ ಹೋಗುಣ ಬೈನ್ ಮನಿಗೆ ಆ ಕಟ್ಟಗಿ ತಗೊಂಬರ್ತೀನಾ